ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, karthika masasa ಬಂದಿದೆ. ಈ ಮಾಸದಲ್ಲಿ ಭಕ್ತರೆಲ್ಲರೂ ಶಿವನನ್ನು ಬಹಳ ಶ್ರದ್ಧೆಯಿಂದ ಪೂಜಿಸುತ್ತಾರೆ. ಶಿವಾಲಯಕ್ಕೆ ಹೋಗಿ ದೇವಸ್ಥಾನದಲ್ಲಿ ದೀಪ ಹಚ್ಚುತ್ತಾರೆ. ಎಲ್ಲರೂ ಶಿವನನ್ನು ಪೂಜಿಸುವುದರಿಂದ ಜೀವನದಲ್ಲಿ ಉನ್ನತ ಸ್ಥಾಯಿಯನ್ನು ತಲುಪುತ್ತಾರೆ. ಶಿವನನ್ನು ಪೂಜಿಸುವುದರಿಂದ ಸುಲಭವಾಗಿ ಐಶ್ವರ್ಯ ಬರುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಯಾರು ಶಿವನನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಾರೋ ಅಂತವರ ಕೋರಿಕೆಗಳನ್ನು ಆ ಪರಮೇಶ್ವರನು ಸುಲಭವಾಗಿ ನೆರವೇರಿಸುತ್ತಾನೆ. ಆದರೆ ಶಿವನನ್ನು ಹೇಗೆಂದರೆ ಹಾಗೆ ಪೂಜಿಸಬಾರದು, ಬಹಳ ಜಾಗರೂಕತೆಯಿಂದ ಪೂಜಿಸಬೇಕು. ಶಿವಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ತಪ್ಪುಗಳು ನಡೆಯಬಾರದು. ಮುಖ್ಯವಾಗಿ ಶಿವಾಲಯಕ್ಕೆ ಹೋದ ಭಕ್ತರು ಕೆಲವು ತಪ್ಪುಗಳನ್ನು ಮಾಡಬಾರದು. ಖಂಡಿತವಾಗಿಯೂ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಮುಖ್ಯವಾಗಿ ಸ್ತ್ರೀಯರು ಶಿವಾಲಯಕ್ಕೆ ಹೋದಾಗ ಬಹಳ ಜಾಗರೂಕರಾಗಿರಬೇಕು. ಇಲ್ಲದಿದ್ದರೆ ಶಿವನ ಆಗ್ರಹಕ್ಕೆ ಗುರಿಯಾಗಿ ಜೀವನ ಪೂರ್ತಿ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಾದರೆ ಶಿವಾಲಯಕ್ಕೆ ಹೋದಾಗ ಸ್ತ್ರೀಯರು ಎಂಥ ತಪ್ಪುಗಳನ್ನು ಮಾಡಬಾರದು, ಯಾವ ರೀತಿಯ ನಿಯಮಗಳನ್ನು ಪಾಲಿಸಬೇಕು ಎಂಬ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ನಮನಗಳನ್ನು ತಿಳಿಸಿ. ಫ್ರೆಂಡ್ಸ್, ಶಿವಾಲಯಕ್ಕೆ ಹೋದಾಗ ಬಿಳಿ ಬಣ್ಣದಲ್ಲಿರುವ ಶಿವಲಿಂಗವನ್ನು ಸ್ತ್ರೀಯರು ಅಪ್ಪಿತಪ್ಪಿಯೂ ಮುಟ್ಟಬಾರದು. ಹಾಗೆಯೇ ನಿಮ್ಮ ಪೂಜಾ ಕೋಣೆಯಲ್ಲಿ ಶಿವಲಿಂಗವಿದ್ದರೆ ಧನಪರವಾಗಿ ಚೆನ್ನಾಗಿ ಒಲಿದು ಬರುತ್ತದೆ. ಆದರೆ ಒಂದು ಲಿಂಗಕ್ಕಿಂತ ಹೆಚ್ಚು ಲಿಂಗಗಳು ಮನೆಯಲ್ಲಿ ಇರಬಾರದು. ಒಂದಕ್ಕಿಂತ ಹೆಚ್ಚು ಶಿವಲಿಂಗಗಳಿದ್ದರೆ ಮನೆಯಲ್ಲಿ ಸಮಸ್ಯೆಗಳು ಉಂಟಾಗುತ್ತವೆ. ವಿಭೂತಿ ಎಂದರೆ ಪರಮೇಶ್ವರನಿಗೆ ತುಂಬಾ ಪ್ರಿಯವಾದದ್ದು. ಆದ್ದರಿಂದ ಶಿವಾಲಯಕ್ಕೆ ಹೋದಾಗ ಅಲ್ಲಿಂದ ವಿಭೂತಿಯನ್ನು ತಂದುಕೊಂಡು ಪ್ರತಿ ಸೋಮವಾರ ಆ ವಿಭೂತಿಯನ್ನು ಇಟ್ಟುಕೊಂಡರೆ ಆ ಪರಮೇಶ್ವರನ ಆಶೀರ್ವಾದ ಖಂಡಿತವಾಗಿಯೂ ಸಿಗುತ್ತದೆ. ಹಾಗೆ ಶಿವಾಲಯಕ್ಕೆ ಹೋದಾಗ ಶಿವಾಲಯದಲ್ಲಿರುವ ಶಿವಲಿಂಗಕ್ಕೆ ಕುಂಕುಮದ ಬೊಟ್ಟು ಇಡಬಾರದು. ಶಿವನಿಗೆ ಗಂಧವನ್ನು ಮಾತ್ರ ಸಮರ್ಪಿಸಬೇಕು. ತುಂಬಾ ಮಂದಿ ಜನರು ಶಿವಾಲಯಕ್ಕೆ ಹೋದಾಗ ತೆಂಗಿನಕಾಯಿ ನೀರನ್ನು ಶಿವಲಿಂಗದ ಮೇಲೆ ಸುರಿಯುತ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ತೆಂಗಿನಕಾಯಿ ನೀರನ್ನು ಲಿಂಗದ ಮೇಲೆ ಸುರಿಯಬಾರದು. ಶಿವಾಲಯಕ್ಕೆ ಹೋದ ತಕ್ಷಣ ಮೊದಲು ಧ್ವಜಸ್ತಂಭವನ್ನು ದರ್ಶಿಸಿಕೊಳ್ಳಬೇಕು, ನಂತರವೇ ಆಲಯದೊಳಗೆ ಪ್ರವೇಶ ಮಾಡಬೇಕು. ಶಿವಾಲಯಕ್ಕೆ ಹೋದ ಭಕ್ತರು ಶಿವನನ್ನು ದರ್ಶಿಸಿಕೊಂಡ ನಂತರ ಆಲಯದ ಗೋಪುರವನ್ನು ನೋಡಿ ನಿಮ್ಮ ಮನಸ್ಸಿನಲ್ಲಿ ಏನೇ ಕೋರಿಕೊಂಡರೂ ಅದು ಖಂಡಿತವಾಗಿಯೂ ನೆರವೇರುತ್ತದೆ. ಶಿವಾಲಯಕ್ಕೆ ಹೋಗುವ ಮಹಿಳೆಯರು ಕೂದಲನ್ನು ಬಿಚ್ಚಿಕೊಂಡು ದೇವಾಲಯದೊಳಗೆ ಹೋಗಬಾರದು, ಜಡೆ ಹಾಕಿಕೊಂಡು ಮಾತ್ರ ಹೋಗಬೇಕು. ಕೂದಲನ್ನು ಬಿಚ್ಚಿಕೊಂಡು ಶಿವಾಲಯಕ್ಕೆ ಹೋದರೆ ಮಹಾಪಾಪ ತಟ್ಟುತ್ತದೆ. ಹಾಗೆಯೇ ಮುಟ್ಟಾದ ಸ್ತ್ರೀಯರು ಅಪ್ಪಿತಪ್ಪಿಯೂ ಸಹ ಶಿವಾಲಯಕ್ಕೆ ಹೋಗಬಾರದು. ಒಂದು ವೇಳೆ ಶಿವಾಲಯಕ್ಕೆ ಹೋದ ನಂತರ ಮುಟ್ಟಾದರೆ ತಕ್ಷಣವೇ ಹೊರಗೆ ಬಂದು ಹಿಂತಿರುಗಿ ನೋಡದೆ ಮನೆಗೆ ಹೊರಟು ಹೋಗಬೇಕು. ಹಾಗೆಯೇ ಶಿವಾಲಯಕ್ಕೆ ಹೋದಾಗ ಸ್ತ್ರೀಯರು ಮತ್ತು ಬಾಲಕಿಯರು ಸಾಂಪ್ರದಾಯಬದ್ಧವಾದ ಬಟ್ಟೆಗಳನ್ನು ಧರಿಸಿ ಹೋಗಬೇಕು. ಹಾಗಲ್ಲದೆ ಮಾಡರ್ನ್ ಆಗಿರುವ ಬಟ್ಟೆಗಳು, ಹರಿದಿರುವಂತಹ ಬಟ್ಟೆಗಳು, ಸ್ಲೀವ್ಲೆಸ್ ಬಟ್ಟೆಗಳು, ಜೀನ್ಸ್ ಪ್ಯಾಂಟ್ಗಳು, ದುಪ್ಪಟ ಇಲ್ಲದ ಉಡುಪುಗಳು, ಇಂತಹ ಬಟ್ಟೆಗಳನ್ನು ಧರಿಸಬಾರದು. ಅಂದವಾಗಿ ಸೀರೆಗಳು, ಚೂಡಿದಾರ್ಗಳು, ಲಂಗ ದಾವಣಿ ಅಂತ ಪದ್ಧತಿಯಾದ ಮೈ ಕಾಣಿಸದಂತ ಬಟ್ಟೆಗಳನ್ನು ಧರಿಸಬೇಕು. ಹಾಗೆ ಶಿವಾಲಯದಲ್ಲಿ ಜಗಳವಾಡಬಾರದು. ಶಿವಾಲಯದೊಳಗೆ ಹೋಗಿ ಬೇರೆಯವರಿಗೆ ತೊಂದರೆ ಉಂಟು ಮಾಡಬಾರದು. ಪ್ರಶಾಂತವಾಗಿ ಹೋಗಿ ಪ್ರಶಾಂತವಾಗಿ ಬರಬೇಕು. ತುಂಬಾ ಮಂದಿ ಆಫೀಸ್ಗಳಿಗೆ, ಸ್ಕೂಲ್ಗಳಿಗೆ ತಡವಾಗುತ್ತದೆ ಎಂದು ಬೇಗ ಬೇಗನೆ ಶಿವಾಲಯಕ್ಕೆ ಹೋಗಿ ಬರುತ್ತಾರೆ. ಆದರೆ ಹಾಗೆ ಮಾಡಬೇಡಿ. ನಿಮಗೆ ಸಮಯ ಸಿಕ್ಕಾಗ ಮಾತ್ರ ಪ್ರಶಾಂತವಾಗಿ ಹೋಗಿ ಬನ್ನಿ. ಅಲ್ಲದೆ ಶಿವಾಲಯಕ್ಕೆ ಹೋದಾಗ ಅಲ್ಲಿ ನಂದ ದೀಪ ಕಂಡರೆ ಅಲ್ಲಿ ದೀಪಕ್ಕೆ ಸ್ವಲ್ಪ ಎಣ್ಣೆ ಸುರಿದರೂ ಸಾಕು, ಪಾಪಗಳು ಹೋಗಿ ಮಹಾಪುಣ್ಯ ಬರುತ್ತದೆ. ತುಂಬಾ ಮಂದಿ ಶಿವಾಲಯದಲ್ಲಿ ದೀಪ ಹಚ್ಚಲು ಜಾಗವಿಲ್ಲದಿದ್ದರೆ ಉರಿಯುತ್ತಿರುವ ದೀಪಗಳನ್ನು ಆರಿಸಿ ಹೊಸ ದೀಪಗಳನ್ನು ಹಚ್ಚುತ್ತಿರುತ್ತಾರೆ. ಪಕ್ಕದವರ ದೀಪಗಳನ್ನು ತಳ್ಳಿ ತಮ್ಮ ದೀಪಗಳನ್ನು ಹಚ್ಚುತ್ತಾರೆ. ಹೀಗೆ ಮಾಡಿದರೆ ಮಹಾಪಾಪ ಸುತ್ತಿಕೊಳ್ಳುತ್ತದೆ. ಉರಿಯುತ್ತಿರುವ ದೀಪವನ್ನು ಆರಿಸಿದರೆ ಮಹಾಪಾಪ. ಯಾವುದೇ ದೇವಸ್ಥಾನದಲ್ಲಿಯೂ ಹಾಗೆ ಎಂದಿಗೂ ಮಾಡಬೇಡಿ. ಶಿವಾಲಯಕ್ಕೆ ಹೋದ ಭಕ್ತರು ದೇವಾಲಯದ ಸುತ್ತಲೂ ಪ್ರದಕ್ಷಿಣೆ ಮಾಡಬಾರದು. ಉಳಿದ ಆಲಯಗಳಂತೆ ಶಿವಾಲಯದಲ್ಲಿ ಪ್ರದಕ್ಷಿಣೆ ಮಾಡಬಾರದೆಂದು ಶಾಸ್ತ್ರಗಳು ವಿವರಿಸುತ್ತವೆ. ಏಕೆಂದರೆ ಆ ಪರಮೇಶ್ವರನು ದೇವಾನುದೇವತೆ. ಆತನ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಮಾಡಿದರೆ ಶಿವನ ಉನ್ನತಿಯನ್ನು ಕಡಿಮೆ ಮಾಡಿದಂತೆ ಆಗುತ್ತದೆ. ಆದ್ದರಿಂದ ಶಿವಾಲಯಗಳಲ್ಲಿ ಸಾಮಾನ್ಯ ಪ್ರದಕ್ಷಿಣೆಗಳನ್ನು ಮಾಡಬಾರದು. ಚಂಡೀಶ್ವರ ಪ್ರದಕ್ಷಿಣೆ ಮಾಡಬೇಕು. ಈ ಪ್ರದಕ್ಷಿಣೆಗಳನ್ನು ಹೇಗೆ ಮಾಡಬೇಕೆಂದರೆ, ಮೊದಲು ನಂದೀಶ್ವರನ ಬಳಿ ಪ್ರಾರಂಭಿಸಿ ಅಲ್ಲಿಂದ ಚಂಡೇಶ್ವರನ ಬಳಿ ಹೋಗಬೇಕು. ಚಂಡೀಶ್ವರನನ್ನು ದರ್ಶಿಸಿಕೊಂಡು ಅಲ್ಲಿಂದ ಮತ್ತೆ ಹಿಂತಿರುಗಿ ಧ್ವಜಸ್ತಂಭದ ಬಳಿಗೆ ಬಂದು ಪ್ರದಕ್ಷಿಣೆ ಆರಂಭಿಸಿ ಸೋಮಸೂತ್ರದವರೆಗೆ ಹೋಗಿ ಅಲ್ಲಿಂದ ಹಿಂದಕ್ಕೆ ತಿರುಗಿ ಮತ್ತೆ ಧ್ವಜಸ್ತಂಭದ ಬಳಿಗೆ ಬರಬೇಕು. ಹೀಗೆ ಮಾಡಿದರೆ ಒಂದು ಪ್ರದಕ್ಷಿಣೆ ಪೂರ್ಣಗೊಂಡಂತೆ. ಈ ಶಿವ ಪ್ರದಕ್ಷಿಣೆಯಲ್ಲಿ ಸೋಮಸೂತ್ರವನ್ನು ದಾಟಬಾರದು. ಏಕೆಂದರೆ ಸೋಮಸೂತ್ರದ ಬಳಿ ಪ್ರಥಮ ಗಣಗಳು ನೆಲೆಸಿರುತ್ತಾರೆ. ಅವರನ್ನು ದಾಟಿದರೆ ತಪ್ಪು ಮಾಡಿದವರಾಗುತ್ತೇವೆ. ಸ್ವಲ್ಪ ಅಭ್ಯಾಸ ಮಾಡಿದರೆ ಇದು ದೊಡ್ಡ ಕಷ್ಟವೇನಲ್ಲ. ಹೀಗೆ ಶಿವಾಲಯದಲ್ಲಿ ಮಾಡುವ ಒಂದು ಪ್ರದಕ್ಷಿಣೆಯು ನಾವು ಸಾಮಾನ್ಯವಾಗಿ ಮಾಡುವ ಸಾವಿರಾರು ಪ್ರದಕ್ಷಿಣೆಗಳಿಗೆ ಸಮಾನವೆಂದು ಲಿಂಗ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಹೀಗೆ 3 ಬಾರಿ ಪ್ರದಕ್ಷಿಣೆಗಳನ್ನು ಮಾಡಬೇಕು. ಎಕ್ಕದ ಹೂವಿನ ಮಾಲೆಯಿಂದ ಶಿವನನ್ನು ಪೂಜಿಸಿದರೆ ಆ ಶಿವನು ಬೇಗನೆ ಕರುಣಿಸುತ್ತಾನೆ ಎಂಬುದು ವಿಶ್ವಾಸಾರ್ಹ. ಪಾರಿಜಾತ ಹೂಗಳಿಂದ ಶಿವನನ್ನು ಪೂಜಿಸಿದರೆ ಕಾಲಸರ್ಪ ದೋಷಗಳು ತೊಲಗಿ ಹೋಗುತ್ತವೆ. ಶಿವನ ಪೂಜೆಯಲ್ಲಿ ಕೆಂಪು ಬಣ್ಣದ ಹೂವುಗಳನ್ನು ಅಸ್ತಿತ್ವದಲ್ಲಿ ಸಮರ್ಪಿಸಬಾರದು. ಶಿವನಿಗೆ ಕೆಂಪು ಬಣ್ಣದ ಪುಷ್ಪಗಳನ್ನು ಸಮರ್ಪಿಸಿದರೆ ಪೂಜೆಗೆ ತಕ್ಕ ಫಲಿತಾಂಶ ದೊರಕುವುದಿಲ್ಲ. ಶಿವಾಲಯದೊಳಗೆ ಕಾಲಿಟ್ಟ ನಂತರ ಮೊದಲು ನಂದೀಶ್ವರನಿಗೆ ನಮಸ್ಕಾರ ಮಾಡಿ ನಂದಿಯ ಕೊಂಬುಗಳ ಮಧ್ಯದಿಂದ ಶಿವನ ದರ್ಶನ ಮಾಡಿಕೊಳ್ಳಬೇಕು. ಇನ್ನು ಶಿವನನ್ನು ದರ್ಶಿಸಿಕೊಂಡು ಗರ್ಭಗುಡಿಯಿಂದ ಹೊರಗೆ ಬಂದ ನಂತರ ಯಾವುದೇ ಕಾರಣಕ್ಕೂ ಧ್ವಜಸ್ತಂಭಕ್ಕೆ ನಮಸ್ಕಾರ ಮಾಡಬಾರದು. ಶಿವನನ್ನು ದರ್ಶಿಸಿಕೊಂಡ ನಂತರ ಧ್ವಜಸ್ತಂಭಕ್ಕೆ ನಮಸ್ಕರಿಸಿದರೆ ಶಿವನನ್ನು ದರ್ಶಿಸಿಕೊಂಡ ಪುಣ್ಯ ಫಲ ಲಭಿಸುವುದಿಲ್ಲ. ಶಿವನ ಪೂಜೆಯಲ್ಲಿ ತುಳಸಿ ಎಲೆಗಳನ್ನು ಬಳಸಬಾರದು. ಶಿವನು ಅಭಿಷೇಕ ಪ್ರಿಯ. ಆದ್ದರಿಂದ ಶಿವಾಲಯಕ್ಕೆ ಹೋದಾಗ ಹಸುವಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ಕೋಟಿ ಜನ್ಮಗಳ ಪುಣ್ಯ ಫಲ ಲಭಿಸುತ್ತದೆ. ಆದರೆ ನಮ್ಮಲ್ಲಿ ಹೆಚ್ಚಿನವರು ಹಾಲಿನ ಪ್ಯಾಕೆಟ್ ನಿಂದ ನೇರವಾಗಿ ಶಿವಲಿಂಗದ ಮೇಲೆ ಹಾಲನ್ನು ಸುರಿಯುತ್ತಾರೆ. ಆದರೆ ಹಾಗೆ ಮಾಡಬಾರದು. ಹೀಗೆ ಮಾಡಿದರೆ ಅಭಿಷೇಕ ಮಾಡಿದ ಪುಣ್ಯ ದೊರೆಯುವುದಿಲ್ಲ. ಆದ್ದರಿಂದ ಶಿವನಿಗೆ ಅಭಿಷೇಕ ಮಾಡುವಾಗ ಒಂದು ಲೋಟದಲ್ಲಿ ಹಸುವಿನ ಹಾಲನ್ನು ತೆಗೆದುಕೊಂಡು ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಹಾಲಿನಿಂದ ಅಭಿಷೇಕ ಮಾಡಿದ ನಂತರ ಮತ್ತೆ ಶಿವಲಿಂಗದ ಮೇಲೆ ನೀರನ್ನು ಸುರಿದು ಅಭಿಷೇಕ ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ಸಂಪೂರ್ಣ ಅಭಿಷೇಕದ ಫಲ ಸಿಗುತ್ತದೆ. ಶಿವನಿಗೆ ಅಭಿಷೇಕ ಮಾಡುವ ಸಮಯದಲ್ಲಿ ನಮ್ಮ ದೇಹದ ಮೇಲಿರುವ ಬೆವರು ಮತ್ತು ಕೂದಲು ಶಿವಲಿಂಗದ ಮೇಲೆ ಬೀಳದಂತೆ ಜಾಗರೂಕರಾಗಿರಬೇಕು. ಮನೆಯಲ್ಲಿ ಶಿವನನ್ನು ಪೂಜಿಸುವ ಮೊದಲು ಗಣೇಶನಿಗೆ ನಮಸ್ಕರಿಸಿ ನಂತರ ಮನೆಯಲ್ಲಿ ಪೂಜೆ ಮಾಡಬೇಕು. ಯಾವುದೇ ಪೂಜೆ ಮಾಡಿದರೂ ಮೊದಲು ಗಣೇಶನನ್ನು ಪೂಜಿಸಬೇಕೆಂದು ಸ್ವತಃ ಶಿವನೇ ವಿವರಿಸಿದ್ದಾನೆ. ದೇವಸ್ಥಾನಕ್ಕೆ ಹೋದಾಗ ನಂದಿಯ ಕಿವಿಯಲ್ಲಿ ನಮ್ಮ ಕೋರಿಕೆಗಳನ್ನು ಹೇಳಿಕೊಂಡರೆ ನಂದಿಯು ನಮ್ಮ ಕೋರಿಕೆಗಳನ್ನು ಕೇಳಿ ನೇರವಾಗಿ ಶಿವನ ಗಮನಕ್ಕೆ ತರುತ್ತಾನೆ. ಆದರೆ ನಂದಿಯ ಕಿವಿಯಲ್ಲಿ ನಿಮ್ಮ ಕೋರಿಕೆಗಳನ್ನು ಹೇಳುವಾಗ ಮೊದಲು ನಿಮ್ಮ ಬಲಗೈಯನ್ನು ನಂದಿಯ ಕಿವಿಗೆ ಅಡ್ಡವಾಗಿ ಇಟ್ಟು ನಿಮ್ಮ ಗೋತ್ರ, ಹೆಸರು ಹಾಗೂ ನಿಮ್ಮ ಕೋರಿಕೆಯನ್ನು ಹೇಳಿಕೊಳ್ಳಬೇಕು. ಅಷ್ಟೇ ಅಲ್ಲದೆ ಶಿವಾಲಯಕ್ಕೆ ಹೋದಾಗ ನಂದಿಯ ಕೊಂಬುಗಳ ಮಧ್ಯದಿಂದ ಶಿವನನ್ನು ದರ್ಶನ ಮಾಡಿದವರಿಗೆ ಕೈಲಾಸ ಪ್ರಾಪ್ತಿಯಾಗುತ್ತದೆ. ಶಿವಾಲಯಕ್ಕೆ ಹೋಗುವ ಭಕ್ತರು ಬರಿಗೈಯಲ್ಲಿ ದೇವಸ್ಥಾನಕ್ಕೆ ಹೋಗಬಾರದು. ಹಾಗೆ ಸಂಪಿಗೆ ಹೂವುಗಳಿಂದ ಶಿವನನ್ನು ಪೂಜಿಸಬಾರದು. ಸಂಪಿಗೆ ಹೂವು ಶಿವ ಪೂಜೆಗೆ ಅರ್ಹವಲ್ಲವೆಂದು ಶಿವನು ಶಾಪ ನೀಡಿದ್ದಾನೆ. ಆದ್ದರಿಂದ ಶಿವಾಲಯಕ್ಕೆ ಹೋದಾಗ ಸಂಪಿಗೆ ಹೂವಿನಿಂದ ಶಿವನನ್ನು ಪೂಜಿಸಬಾರದು. ಆ ಪರಮೇಶ್ವರನನ್ನು ಸುಲಭವಾಗಿ ಪ್ರಸನ್ನಗೊಳಿಸಿಕೊಳ್ಳಲು ಪ್ರತಿ ಸೋಮವಾರ ಉಪವಾಸವಿದ್ದರೆ ಆ ಪರಮೇಶ್ವರನು ಬೇಗನೆ ಅನುಗ್ರಹ ನೀಡುತ್ತಾನೆ. ಹಾಗೆ ಬೇಲದ ಹಣ್ಣನ್ನು ಶಿವನಿಗೆ ಅರ್ಪಿಸಿದರೆ ನಿಮ್ಮ ಸಂತಾನಕ್ಕೆ ದೀರ್ಘಾಯುಷ್ಯ ಲಭಿಸುತ್ತದೆ. ಶಿವನಿಗೆ ಬಿಲ್ವ ಪತ್ರೆಗಳನ್ನು ಅರ್ಪಿಸಿದರೆ ಆ ಪರಮೇಶ್ವರನು ಸಂತುಷ್ಟನಾಗಿ ನೀವು ಏನನ್ನು ಬಯಸಿದರೂ ಅದನ್ನು ಖಂಡಿತವಾಗಿಯೂ ನೆರವೇರಿಸುತ್ತಾನೆ. 3 ಎಲೆಗಳನ್ನು ಹೊಂದಿರುವ ಈ ಬಿಲ್ವ ಪತ್ರೆಯು ಶಿವನ 3 ಕಣ್ಣುಗಳಿಗೆ ಸಮಾನ. ಆದರೆ ಶಿವನಿಗೆ ಅರ್ಪಿಸುವ ಬಿಲ್ವ ಪತ್ರೆಯನ್ನು ಸೋಮವಾರದಂದು ಮರದಿಂದ ಕೀಳಬಾರದು, ಮೊದಲೇ ಕಿತ್ತು ಇಟ್ಟುಕೊಂಡಿರಬೇಕು. ಹಾಗೆಯೇ ಶಿವಾಲಯಕ್ಕೆ ಹೋದಾಗ ಶಿವನಿಗೆ ಕೆಲವು ಪದಾರ್ಥಗಳಿಂದ ಅಭಿಷೇಕ ಮಾಡಿಸಿದರೆ ಅಂದುಕೊಂಡ ಕೋರಿಕೆಗಳು ನೆರವೇರುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಅರಿಶಿಣ ಪುಡಿಯಿಂದ ಶಿವನಿಗೆ ಅಭಿಷೇಕ ಮಾಡಿಸಿದರೆ ಸರ್ಕಾರಿ ಅಧಿಕಾರಿಗಳಿಂದ ಅನುಕೂಲ ಲಭಿಸುತ್ತದೆ. ತಿರುಮಂಜನ ಪುಡಿಯಿಂದ ಅಭಿಷೇಕ ಮಾಡಿಸಿದರೆ ದೈವಾನುಗ್ರಹ ಲಭಿಸುತ್ತದೆ ಮತ್ತು ಗ್ರಹ ದೋಷಗಳು ದೂರವಾಗುತ್ತವೆ. ಅಕ್ಕಿ ಹಿಟ್ಟಿನಿಂದ ಅಭಿಷೇಕ ಮಾಡಿಸಿದರೆ ಸಾಲದ ಬಾಧೆಗಳು ದೂರವಾಗುತ್ತವೆ. ಚಂದನಾದಿ ತೈಲದಿಂದ ಅಭಿಷೇಕ ಮಾಡಿಸಿದರೆ ಉದರ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗುತ್ತವೆ. ಪಂಚಾಮೃತದಿಂದ ಶಿವನಿಗೆ ಅಭಿಷೇಕ ಮಾಡಿಸುವುದರಿಂದ ಅಷ್ಟೈಶ್ವರ್ಯಗಳು ಲಭಿಸುತ್ತವೆ. ತುಪ್ಪದಿಂದ ಶಿವಾಭಿಷೇಕ ಮಾಡಿದರೆ ಮೋಕ್ಷ ಸಿದ್ಧಿಸುತ್ತದೆ. ಹಾಲಿನಿಂದ ಪರಮಾತ್ಮನಿಗೆ ಅಭಿಷೇಕ ಮಾಡಿಸಿದರೆ ಆಯುಷು ಹೆಚ್ಚುತ್ತದೆ. ಮೊಸರಿನಿಂದ ಶಿವಾಭಿಷೇಕ ಮಾಡುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ. ಬಲ, ಆರೋಗ್ಯ ಮತ್ತು ಯಶಸ್ಸು ಲಭಿಸುತ್ತದೆ. ಮೋಸಂಬಿ ರಸದಿಂದ ಶಿವಾಭಿಷೇಕ ಮಾಡಿದರೆ ಆರೋಗ್ಯ ಸಿದ್ಧಿಸುತ್ತದೆ, ಅನಾರೋಗ್ಯಗಳು ಮಾಯವಾಗುತ್ತವೆ. ಕಬ್ಬಿನ ರಸದಿಂದ ಶಿವಾಭಿಷೇಕ ಮಾಡಿದರೆ ಆಯುಷ್ಯದ ಜೊತೆಗೆ ಸಂಪೂರ್ಣ ಆರೋಗ್ಯ ದೊರೆಯುತ್ತದೆ. ನಿಂಬೆ ರಸದಿಂದ ಶಿವಾಭಿಷೇಕ ಮಾಡಿಸಿದರೆ ಯಮಭಯ ಇರುವುದಿಲ್ಲ. ತೆಂಗಿನಕಾಯಿ ಮತ್ತು ನೆಲ್ಲಿಕಾಯಿ ಪುಡಿಯಿಂದ ಶಿವಾಭಿಷೇಕ ಮಾಡಿದರೆ ರೋಗಗಳು ದೂರವಾಗುತ್ತವೆ. ಪನ್ನೀರಿನಿಂದ ಶಿವಾಭಿಷೇಕ ಮಾಡಿದರೆ ಸಂತೋಷಕರ ಜೀವನ ಪ್ರಾಪ್ತಿಯಾಗುತ್ತದೆ. ಚಂದನದಿಂದ ಶಿವಾಭಿಷೇಕ ಮಾಡಿಸುವುದರಿಂದ ಕೀರ್ತಿ ಪ್ರತಿಷ್ಠೆಗಳು ಹೆಚ್ಚುತ್ತವೆ. ಗರಿಕೆ ನೀರಿನಿಂದ ಶಿವಾಭಿಷೇಕ ಮಾಡಿದರೆ ಕಳೆದು ಹೋದ ಹಣವನ್ನು ಮರಳಿ ಪಡೆಯಬಹುದು. ಭಸ್ಮದಿಂದ ಅಭಿಷೇಕ ಮಾಡಿದರೆ ಮಹಾಪಾಪಗಳು ನಾಶವಾಗುತ್ತವೆ. ಹಾಗೆಯೇ ಅನ್ನಾಭಿಷೇಕ ಮಾಡುವುದರಿಂದ ಅತಿವೃಷ್ಟಿ ಅನಾವೃಷ್ಟಿ ಇರುವುದಿಲ್ಲ ಮತ್ತು ಸಕಲ ಸಂತೋಷಗಳು ಸಿದ್ಧಿಸುತ್ತವೆ. ಜೇನು ತುಪ್ಪದಿಂದ ಈಶ್ವರನಿಗೆ ಅಭಿಷೇಕ ಮಾಡಿದರೆ ಅದ್ಭುತವಾದ ಕಂಠಶ್ರೀ ಲಭಿಸುತ್ತದೆ ಎಂದು ಆಧ್ಯಾತ್ಮಿಕ ಹಿರಿಯರು ಹೇಳುತ್ತಾರೆ. ಬಿಲ್ವ ಪತ್ರೆಗಳು, ಎಕ್ಕದ ಹೂವುಗಳು ಮತ್ತು ಗೋಗು ಹೂವುಗಳನ್ನು ಶಿವಪೂಜೆಗೆ ತಪ್ಪದೆ ಅರ್ಪಿಸಬೇಕು. ಅಸಲಿಗೆ ಶಿವಾಲಯದಲ್ಲಿ ಒಡೆದ ತೆಂಗಿನಕಾಯಿಯನ್ನು ಮನೆಗೆ ತೆಗೆದುಕೊಂಡು ಹೋದರೆ ಏನಾಗುತ್ತದೆ? ಅದನ್ನು ಮನೆಗೆ ತೆಗೆದುಕೊಂಡು ಹೋಗಬಹುದೇ ಅಥವಾ ಬೇಡವೇ? ಹಾಗಿದ್ದರೆ ಬನ್ನಿ ಫ್ರೆಂಡ್ಸ್, ಅದರ ಮಾಹಿತಿಯನ್ನ ಈಗ ತಿಳಿದುಕೊಳ್ಳೋಣ. ಕಾರ್ತಿಕ ಮಾಸವು ಅತ್ಯಂತ ಪವಿತ್ರವಾದ ಮಾಸ. ಈ ಮಾಸದಲ್ಲಿ ಪ್ರತಿಯೊಬ್ಬರೂ ಆ ಶಿವನನ್ನು ಆರಾಧಿಸುತ್ತಾರೆ. ಈ ಮಾಸದಲ್ಲಿ ಮಾಡುವ ಪ್ರತಿಯೊಂದು ಪೂಜೆ, ಹಚ್ಚುವ ಪ್ರತಿಯೊಂದು ದೀಪವು ಕೋಟಿ ಪಟ್ಟು ಫಲಿತಾಂಶವನ್ನು ನೀಡುತ್ತದೆ. ಕಾರ್ತಿಕ ಮಾಸದಲ್ಲಿ ಬರುವ ಯಾವುದೇ ಸೋಮವಾರದಂದು ಸ್ನಾನ, ಜಪ ಇತ್ಯಾದಿಗಳನ್ನು ಆಚರಿಸಿದವರು 1000 ಅಶ್ವಮೇಧ ಯಾಗಗಳನ್ನು ಮಾಡಿದ ಪುಣ್ಯ ಫಲವನ್ನು ಪಡೆಯುತ್ತಾರೆ ಎಂದು ಕಾರ್ತಿಕ ಪುರಾಣದಲ್ಲಿ ಹೇಳಲಾಗಿದೆ. ಈ ಮಾಸದಲ್ಲಿ ಎಲ್ಲರೂ ಹೆಚ್ಚಾಗಿ ಶಿವಾಲಯಕ್ಕೆ ಹೋಗುತ್ತಾರೆ, ತೆಂಗಿನಕಾಯಿ ಒಡೆಯುತ್ತಾರೆ. ಹಾಗೆ ಒಡೆದ ತೆಂಗಿನಕಾಯಿಯನ್ನು ಮನೆಗೆ ತರಬಹುದೇ ಎಂಬ ಸಂದೇಹ ಅನೇಕ ಮಂದಿಗಿರುತ್ತದೆ. ಇದರ ಬಗ್ಗೆ ಒಂದು ಕಥೆಯೂ ಸಹ ಇದೆ. ಒಂದಾನೊಂದು ಕಾಲದಲ್ಲಿ ಚಿದಂಬರ ಕ್ಷೇತ್ರದಲ್ಲಿ ಯಜ್ಞದತ್ತನು ಎಂಬ ಬ್ರಾಹ್ಮಣನಿದ್ದನು. ಅವನಿಗೆ ವಿಚಾರ ಶರ್ಮ ಎಂಬ ಮಗನಿದ್ದನು. ಆ ಮಗನು ವೇದವನ್ನು ಕಲಿತಿದ್ದನು. ಅವನು ವೇದವನ್ನು ಅತ್ಯುತ್ತಮವಾಗಿ ಸುಸ್ವರದಿಂದ ಪಠಿಸುತ್ತಿದ್ದನು. ಎಂದಿಗೂ ಸ್ವರ ತಪ್ಪುತ್ತಿರಲಿಲ್ಲ. ಗೋವುಗಳು ಮತ್ತು ದೇವತೆಗಳನ್ನು ನಂಬಿದ ಹುಡುಗನಾಗಿದ್ದನು. ಒಂದು ದಿನ ಹಸುಗಳನ್ನು ಕಾಯುವ ವ್ಯಕ್ತಿಯೊಬ್ಬನು ಹಸುವನ್ನು ಒಡೆಯುತ್ತಾ ಕರೆದುಕೊಂಡು ಬರುತ್ತಿದ್ದನು. ಅದನ್ನು ನೋಡಿದ ಹುಡುಗನ ಮನಸ್ಸಿಗೆ ನೋವಾಗಿ, ನಾನೇ ನಾಳೆಯಿಂದ ಈ ಗೋವುಗಳನ್ನು ಕಾಯುತ್ತೇನೆ, ನೀನು ಈ ಹಸುಗಳನ್ನು ಒಡೆಯಬೇಡ, ನೀನು ಕರೆದುಕೊಂಡು ಹೋಗಬೇಡ ಎಂದು ಹೇಳಿದನು. ಬ್ರಾಹ್ಮಣ ಬ್ರಹ್ಮಚಾರಿ, ಅದರಲ್ಲಿಯೂ ವೇದ ಕಲಿತವನು ಹಸುಗಳನ್ನು ಕಾಯ್ದರೆ ಒಳ್ಳೆಯದು ಎಂದು ಊರಿನವರೆಲ್ಲರೂ ಹಸುಗಳ ಹಿಂದೆ ಆ ಹುಡುಗನನ್ನು ಕಳಿಸಿದರು. ಆ ಹುಡುಗನು ವೇದ ಮಂತ್ರಗಳನ್ನು ಪಠಿಸುತ್ತಾ, ಅವುಗಳನ್ನು ಸ್ಮರಿಸುತ್ತಾ, ಅವುಗಳನ್ನು ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಿದ್ದನು.
ವೇದದಲ್ಲಿ ಕೆಲವು ಮಂತ್ರಗಳಿಗೆ ಕೆಲವು ಶಕ್ತಿಗಳಿರುತ್ತವೆ. ಹಸುಗಳನ್ನು ರಕ್ಷಿಸಲು ಆ ಮಂತ್ರಗಳನ್ನು ಪಠಿಸುತ್ತಾ ಅವುಗಳನ್ನು ಕಾಪಾಡುತ್ತಿದ್ದನು. ಹಸುಗಳು ಸಂತೋಷಗೊಂಡು ಆ ಹುಡುಗ ಕುಳಿತಲ್ಲಿಗೆ ಬಂದು ಅವನು ನೀರು ಕುಡಿಯಲು ತಂದಿದ್ದ ಕೊಡದಲ್ಲಿಯೇ ಹಾಲು ಕರೆಯುತ್ತಿದ್ದವು ಮತ್ತು ಮನೆಯಲ್ಲಿ ಕೊಡುವುದಕ್ಕಿಂತ ಇನ್ನೂ ಹೆಚ್ಚಿನ ಹಾಲನ್ನು ಕೊಡುತ್ತಿದ್ದವು. ಈ ಹುಡುಗನು ಹೇಗಿದ್ದರೂ ಹಸುಗಳು ಹಾಲು ಕೊಡುತ್ತಿವೆ, ಸುಮ್ಮನೆ ಕುಳಿತುಕೊಳ್ಳುವುದು ಏಕೆ ಎಂದುಕೊಂಡು ಆ ಹಸುಗಳು ಕೊಟ್ಟ ಹಾಲಿನಿಂದ ಶಿವಾಭಿಷೇಕ ಮಾಡಲು ನಿರ್ಧಾರ ಮಾಡಿದನು. ರುದ್ರವನ್ನು ಪಠಿಸುವುದಕ್ಕಿಂತ ಶ್ರೇಷ್ಠವಾದದ್ದು ಮತ್ತೊಂದಿಲ್ಲ. ಲೋಕದಲ್ಲಿ ಸನ್ಯಾಸ ಸ್ವೀಕರಿಸದವರು ಕೂಡ ರುದ್ರಾಧ್ಯಾಯವನ್ನು ಪಠಿಸಬೇಕೆಂಬ ನಿಯಮವಿದೆ. ರುದ್ರ ಅಧ್ಯಾಯವು ಅಷ್ಟು ಶ್ರೇಷ್ಠವಾದದ್ದು. ಅದನ್ನು ಜಪಿಸಿದರೆ ಪಾಪಗಳು ನಾಶವಾಗುತ್ತವೆ ಅಂತ ರುದ್ರವನ್ನು ಪಠಿಸುತ್ತಾ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಈ ಹಾಲಿನಿಂದ ರುದ್ರ ಮಂತ್ರಗಳೊಂದಿಗೆ ಅಭಿಷೇಕ ಮಾಡುತ್ತಿದ್ದನು. ಒಂದು ದಿನ ಆ ದಾರಿಯಲ್ಲಿ ಹೋಗುತ್ತಿದ್ದ ಒಬ್ಬ ವ್ಯಕ್ತಿ ಇದನ್ನು ನೋಡಿದನು. ಅಯ್ಯೋ, ಈ ಹುಡುಗನು ಈ ಹಾಲನ್ನೆಲ್ಲ ಮರಳಿನಲ್ಲಿ ಸುರಿಯುತ್ತಿದ್ದಾನೆ, ಇಲ್ಲದಿದ್ದರೆ ಈ ಹಸುಗಳು ಇನ್ನೂ ಎಷ್ಟು ಹಾಲು ಕೊಡುತ್ತಿದ್ದವು ಎಂದುಕೊಂಡು ಹೋಗಿ ಆ ಹುಡುಗನ ತಂದೆಗೆ ಹೇಳಿದನು. ತಂದೆಯಾದ ಯಜ್ಞದತ್ತನಿಗೆ ಕೋಪ ಬಂತು. ನಾಳೆ ನಾನೇ ನೋಡುತ್ತೇನೆ ಎಂದು ಹೇಳಿ ಮರುದಿನ ಮಗನಿಗಿಂತ ಮುಂಚೆ ಹೊರಟು ಕಾಡಿಗೆ ಬಂದು ಹಸುಗಳು ಮೇಯುವ ಜಾಗದಲ್ಲಿ ಒಂದು ಮರದ ಮೇಲೆ ಹತ್ತಿ ಕುಳಿತುಕೊಂಡನು. ಪೂರ್ವ ಕಾಲದಲ್ಲಿ ಕ್ರೂರ ಮೃಗಗಳು ಹೆಚ್ಚಾಗಿದ್ದವು. ಆದ್ದರಿಂದ ತನ್ನೊಂದಿಗೆ ಒಂದು ಕೋಲು ಮತ್ತು ಕೊಡಲಿಯನ್ನು ತೆಗೆದುಕೊಂಡು ಮರ ಹತ್ತಿ ಕುಳಿತನು. ಸ್ವಲ್ಪ ಸಮಯದ ನಂತರ ಮಗನು ಹಸುಗಳನ್ನು ಕರೆತಂದು ಅಲ್ಲಿ ಬಿಟ್ಟನು. ಹಸುಗಳು ಅಲ್ಲಿ ಮೇಯುತ್ತಿದ್ದವು. ಆಗ ಹುಡುಗನು ಮರಳಿನ ಲಿಂಗವನ್ನು ತಯಾರಿಸಿ ಮರಳಿನ ಪ್ರಕಾರಗಳೊಂದಿಗೆ ಒಂದು ಶಿವಾಲಯವನ್ನು ನಿರ್ಮಿಸಿದನು. ನಂತರ ಆ ಹಸುಗಳು ತಾವಾಗಿಯೇ ನೀಡಿದ ಹಾಲಿನಿಂದ ರುದ್ರವನ್ನು ಪಠಿಸುತ್ತಾ ಅಭಿಷೇಕ ಮಾಡುತ್ತಿದ್ದನು. ಅವನ ಸಂಪೂರ್ಣ ಮನಸ್ಸು ಈಶ್ವರನಲ್ಲಿ ಲೀನವಾಗಿತ್ತು. ಅವನು ಪರವಶನಾಗಿ ಮರಳಿನ ಲಿಂಗಕ್ಕೆ ಅಭಿಷೇಕ ಮಾಡುತ್ತಿದ್ದನು. ಹೌದು, ಅವನು ಹೇಳಿದ್ದು ನಿಜವೇ, ಇವನು ಮರಳಿನಲ್ಲಿ ಹಾಲು ಸುರಿಯುತ್ತಿದ್ದಾನೆ ಎಂದು ದೂರದಲ್ಲಿ ಮರದ ಮೇಲಿದ್ದ ತಂದೆ ಮರದಿಂದ ಇಳಿದು ಓಡೋಡಿ ಬಂದು ಜೋರಾಗಿ ಕೂಗುತ್ತಾ ಹುಡುಗನ ಭುಜಗಳ ಮೇಲೆ ಹೊಡೆದನು. ಆ ಹುಡುಗನಿಗೆ ಬಾಹ್ಯ ಪ್ರಜ್ಞೆ ಇರಲಿಲ್ಲ. ಅವನು ಅಭಿಷೇಕ ಮಾಡುತ್ತಲೇ ಇದ್ದನು. ಕೋಪಗೊಂಡ ತಂದೆ ತನ್ನ ಕಾಲಿನಿಂದ ಆ ಮರಳಿನ ಲಿಂಗವನ್ನು ಒದ್ದನು. ಅದು ಭಿನ್ನವಾಯಿತು. ಆಗ ಹುಡುಗನಿಗೆ ಬಾಹ್ಯ ಪ್ರಜ್ಞೆ ಬಂದಿತು. ತಂದೆಯು ಬಂದಾಗ ಕೊಡಲಿಯನ್ನು ಅಲ್ಲೇ ಇಟ್ಟಿದ್ದನು. ಆ ಹುಡುಗನು ಬಂದವನು ತಂದೆಯು ಅಥವಾ ಬೇರೆಯವರು ಎಂದು ನೋಡಲಿಲ್ಲ. ಯಾವ ಪಾದವು ಶಿವಲಿಂಗವನ್ನು ಒದ್ದಿದೆಯೋ ಆ ಪಾದವು ಇರಲು ಯೋಗ್ಯವಲ್ಲ ಎಂದುಕೊಂಡು ಕೊಡಲಿಯನ್ನು ತೆಗೆದು ಎರಡು ಕಾಲುಗಳನ್ನು ಕತ್ತರಿಸಿ ಹೋಗುವಂತೆ ಬೀಸಿದನು. ತಂದೆ ಎರಡು ಕಾಲುಗಳು ತೊಡೆಯವರೆಗೂ ಕತ್ತರಿಸಿ ಹೋದವು. ನಂತರ ಅವನ ತಂದೆಯು ಕೆಳಗೆ ಬಿದ್ದನು. ರಕ್ತದ ಹೊಳೆ ಹರಿಯುತ್ತಿತ್ತು. ಮಗನು ನೋಡಿದನು. ಶಿವಲಿಂಗವನ್ನು ಒದ್ದಿದ್ದಕ್ಕಾಗಿ ನೀನು ಈ ಫಲವನ್ನು ಅನುಭವಿಸಲೇಬೇಕು ಎಂದನು. ರಕ್ತ ಸೋರಿ ತಂದೆಯು ಅಲ್ಲಿಯೇ ಮರಣ ಹೊಂದಿದನು. ಆಶ್ಚರ್ಯಕರವಾಗಿ ಅಲ್ಲಿ ಭಿನ್ನವಾಗಿದ್ದ ಮರಳಿನ ಲಿಂಗದಿಂದ ಪಾರ್ವತಿ ಪರಮೇಶ್ವರರು ಆವಿರ್ಭವಿಸಿದರು. ಆಗ ಶಿವನು ಆ ಹುಡುಗನಿಗೆ ಈ ರೀತಿಯಾಗಿ ಹೇಳಿದರು, ಮಗು, ಇಷ್ಟು ಭಕ್ತಿಯಿಂದ ನನ್ನನ್ನು ಆರಾಧಿಸಿದೆ, ಅಪಚಾರವಾಯಿತೆಂದು ತಂದೆ ಎಂದು ಸಹ ನೋಡದೆ ಕಾಲುಗಳನ್ನು ಕತ್ತರಿಸಿ ಹಾಕಿದೆ. ಮನುಷ್ಯನಾಗಿ ಹುಟ್ಟಿ ತಪಸ್ಸು ಮಾಡದಿದ್ದರೂ ವರವನ್ನು ಕೇಳದಿದ್ದರೂ ನಿನಗೆ ಒಂದು ವರವನ್ನು ಕೊಡುತ್ತಿದ್ದೇನೆ. ಇಂದಿನಿಂದ ನೀನು ನಮ್ಮ ಕುಟುಂಬದಲ್ಲಿ ಐದನೆಯವನು.
ನಾನು ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ, 5ನೇ ಸ್ಥಾನ ಚಂಡೀಶ್ವರನದೇ. ನಿನ್ನನ್ನು ಚಂಡೇಶ್ವರ ಎಂದು ಕರೆಯುತ್ತಾರೆ. ಇನ್ನು ಮುಂದೆ ಲೋಕದಲ್ಲಿ ವಿವಾಹವಾದರೆ ಪತಿಯು ಊಟ ಮಾಡಿ ಬಿಟ್ಟದ್ದನ್ನು ಪತ್ನಿ ಭಾಗ ಎಂದು ಕರೆಯುತ್ತಾರೆ. ಪತ್ನಿಗೆ ಅದನ್ನು ತಿನ್ನುವ ಅಧಿಕಾರವಿರುತ್ತದೆ. ಅದನ್ನು ಬೇರೆಯವರು ತಿನ್ನಬಾರದು. ಪತ್ನಿಗೆ ಮಾತ್ರ ಆ ಅಧಿಕಾರವಿರುತ್ತದೆ. ಅದು ಪತ್ನಿ ಭಾಗ. ಆದರೆ ಶಂಕರನು ಏನು ಮಾಡಿದನೆಂದರೆ, ಪಾರ್ವತಿ, ನಾನು ಎಂದು ಚಂಡೇಶ್ವರನಿಗೆ ಒಂದು ವರವನ್ನು ಕೊಡುತ್ತಿದ್ದೇನೆ. ನೀನು ಅಂತಃಪುರದಲ್ಲಿ ನನಗೆ ಭೋಜನ ಬಡಿಸುತ್ತೀಯಲ್ಲವೇ? ನಾನು ತಿಂದು ಉಳಿಸಿದ್ದನ್ನು ಚಂಡೇಶ್ವರನು ತಿನ್ನುತ್ತಾನೆ. ಆದರೆ ಇದನ್ನು ಬೇರೆಯವರು ತಿನ್ನಬಾರದು ಎಂದನು. ಆ ಚಂಡೇಶ್ವರನು ಯಾವಾಗಲೂ ಶಂಕರನ ಧ್ಯಾನ ಮಾಡುತ್ತಾ ಊರ್ಧ್ವ ಮುಖದಲ್ಲಿ ಕುಳಿತಿರುತ್ತಾನೆ. ಆದ್ದರಿಂದ ಶಿವಾಲಯದಲ್ಲಿ ಶಿವನಿಗೆ ತೆಂಗಿನಕಾಯಿ ಒಡೆದಾಗ ಒಂದು ಚಿಪ್ಪನ್ನು ಶಿವನಿಗೆ ಸಮರ್ಪಿಸಬೇಕು. ಅದರಲ್ಲಿಯೇ ಶಿವನು ತಿಂದ ನಂತರ ಚಂಡೇಶ್ವರನು ತಿನ್ನುತ್ತಾನೆ. ಹಾಗೆ ಇನ್ನೊಂದು ಚಿಪ್ಪು ಇರುತ್ತದೆ ಅಲ್ಲವೇ, ಅದು ಪ್ರಸಾದ. ಆದರೆ ಹೆಚ್ಚಿನ ಜನರು ಈ ಪ್ರಸಾದವನ್ನು ಗುಡಿಯ ಗೋಡೆಯ ಮೇಲೆ ಇಟ್ಟು ಬಿಟ್ಟು ಬಿಡುತ್ತಾರೆ. ಹಾಗೆ ಮಾಡಬಾರದು, ಅದು ಮಹಾಪಾಪ. ಆದ್ದರಿಂದ ನೆನಪಿಡಿ, ಶಿವಾಲಯಕ್ಕೆ ಹೋದಾಗ ಒಂದು ತೆಂಗಿನ ಚಿಪ್ಪನ್ನು ಶಿವನಿಗೆ ಸಮರ್ಪಿಸಬೇಕು. ಮತ್ತೊಂದು ಚಿಪ್ಪನ್ನು ಈ ಪ್ರಸಾದವನ್ನು ಸ್ವೀಕರಿಸಿ ಮನೆಗೆ ತಂದರೆ ಮಾತ್ರ ಶಿವನ ಅನುಗ್ರಹ ಲಭಿಸುತ್ತದೆ. ಹಾಗಲ್ಲದೆ ಗುಡಿಯಲ್ಲೇ ಬಿಟ್ಟು ಬಂದರೆ ಶಿವನ ಅನುಗ್ರಹವನ್ನು ಕಳೆದುಕೊಳ್ಳುತ್ತೀರಿ. ಫ್ರೆಂಡ್ಸ್, ಈ ಅದ್ಭುತವಾದ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. ಜೈ ಶ್ರೀಕೃಷ್ಣ ವಾಸುದೇವ. ಧನ್ಯವಾದಗಳು.